ಜನಪ್ರಿಯ ಶಾಸಕರಿಗೆ ನಾನು ಅಭಿನಂದನೆ ಹೇಳ್ತಾ ಜನಪ್ರಿಯ ಶಾಸಕರಿಗೆ ನಾನು ಅಭಿನಂದನೆ ಹೇಳ್ತಾ ಅಳವಡಿಸಿ ಐ ತಿಂಕ್ ಆದ್ರೂ ಕೂಡ ಪ್ರಯೋಜನ ಇಲ್ಲ ಕೋಳಿ ಹುಣಸೆ ಮರ ಅಂತ ಇದೆ ಅಲ್ಲಿ ದಯವಿಟ್ಟು ನಮ್ಗೆ ಬೇಗ ಈ ಕೆಲಸ ಮಾಡಿಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ವಿ ಎಲ್ಲರಿಗೂ ನಮಸ್ಕಾರ ಇವತ್ತು ನಾವು ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಅವರ ಲೋಕಾಯೋಪಯಿ ಬಂದರು ಮತ್ತೆ ಒಳನಾಡು ಜಲಸಾರಿಗೆ ಇಲಾಖೆ ಮುಳಬಾಗಿಲು ಉಪಯೋಗ ಕಚೇರಿಯಲ್ಲಿ ನಾವು ಇದೀವಿ ಇವತ್ತು ನಮ್ಮೊಂದಿಗೆ ಅಧಿಕಾರಿಗಳು ಎಲ್ಲ ಇದ್ದಾರೆ ಏನಿಲ್ಲ ಆ ವಿಶೇಷವಾಗಿ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಿಗೆ ನಾನು ಅಭಿನಂದನೆ ಹೇಳ್ತಾ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅವ್ರ ಜೊತೆಗೆ ನಾವು ಯಾವತ್ತೂ ಕೂಡ ಸದಾ ಇರುತ್ತೇವೆ ಅಂತ ಹೇಳ್ತಾ ಇವತ್ತು ಏನಿಲ್ಲ ಮುಳುಬಾಗಿಲ ನಗರದಲ್ಲಿ ಒಂದು ಐದು ತಿಂಗಳಾಯ್ತು ಸಿಗ್ನಲ್ಸ್ ಅನ್ನ ಅಳವಡಿಸಿ ಅಳವಡಿಸಿ ಐ ತಿಂಕ್ ಆದ್ರೂ ಕೂಡ ಪ್ರಯೋಜನ ಇಲ್ಲ ನಗರದಲ್ಲಿ ಬ್ಯಾರಿಟ್ ಬ್ಯಾರಿಕೇಟ್ಗಳನ್ನ ಮದ್ದಲ್ಲಿ ಹಾಕಿದ್ದಾರೆ ಎಲ್ಲಪ್ಪ ಅಂದ್ರೆ ದೇವಿ ಭವನು ಮತ್ತೆ ಡಿ ವಿ ಜಿ ವೃತ್ತದಲ್ಲಿ ಅದನ್ನ ತರುಗಳಿಸಿ ಡಿವೈಡರ್ ಡಿವೈಡ್ ಹಾಕೋ ಹಾಕ್ಬಿಟ್ರೆ ಮತ್ತೆ ಸಿಗ್ನಲ್ಸ್ ಅನ್ನ ಚಲನೆ ಆಗುತ್ತೆ ಆದ್ರಿಂದ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗಿದೆ ಅದರ ಜೊತೆಗೆ ವಿದ್ಯಾರ್ಥಿಗಳಿಗೆ ರೋಗಿಗಳಿಗೆ ಯಾಕಂದ್ರೆ ಆ ನಾವ್ ಯೂಟರ್ನ್ ಮಾಡ್ಕೊಂಡ್ ಬರ್ಬೇಕು ಅಂದ್ರೆ ಸರ್ಕಾರಿ ಆಸ್ಪತ್ರೆ ಮುಂಭಾಗ ಹೋಗ್ಬೇಕು ಆ ಮಧ್ಯಲ್ಲಿ ಒಂದು ಏನಂತಾರೆ ಕೋಳಿ ಹುಣ್ಸೆ ಮರ ಅಂತ ಇದೆ ಅಲ್ಲಿ ಸ್ವಲ್ಪ ದಿನ ಓಪನ್ ಮಾಡ್ತಾರೆ ಸ್ವಲ್ಪ ದಿನ ಮತ್ತೆ ಡಿವೈಡ್ ಇದು ಬ್ಯಾರಿಕೇಡ್ ಹಾಕ್ಬಿಟ್ಟು ಬಂದ್ ಮಾಡ್ಬಿಡ್ತಾರೆ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗಿರೋದ್ರಿಂದ ಬ್ಯಾರಿಕೇಡ್ಗಳನ್ನ ತಾವ್ ಬೇಗ ಅಳವಡಿಸಿದ್ರೆ ಸಿಗ್ನಲ್ಸ್ ಅನ್ನ ಚಾಲನೆ ಮಾಡ್ತಾರೆ ಅಧಿಕಾರಿಗಳು ಅದ್ರ ಜೊತೆಗೆ ಯಾವುದೇ ಸಮಸ್ಯೆ ಇರೋದ್ರಿಂದ ಆ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ಅದೇ ಅದೇ ರೀತಿ ಏನು ನಮ್ಮ ಗೂಗುಂಟೆ ಎರಡು ಅಂತೀರಲ್ಲ ಗೂಗುಂಟೆ ಎರಡು ಸಂಗಮ ಟ್ಯಾಕಿಸ್ ರಸ್ತೆ ಅದನ್ನು ಕೂಡ ನಮ್ಮ ಶಾಸಕರ ಒಂದು ಅವರು ಕೂಡ ಹೇಳಿದ್ದಾರೆ ನಮ್ಮ ಮುಳಬಾಗಿಲ್ ನಗರದಲ್ಲಿ ನನ್ನ ಒಂದು ಕನಸಿದೆ ಆ ಕನಸನ್ನ ನಾನು ನನ್ನ ಅವಧಿ ಮುಗಿಯವರೆಗೆ ನನ್ನ ಆ ಕನಸನ್ನ ಈಡೇಸ್ತೀನಿ ಅಂತ ಹೇಳಿದರೆ ನಿಜವಾಗ್ಲೂ ಕೂಡ ಒಂದು ಒಳ್ಳೆಯ ರಸ್ತೆಯನ್ನ ಅವರು ಕನಸು ಕಂಡಿದ್ದಾರೆ ಅದೇ ರೀತಿ ನಿಜವಾಗ್ಲು ಯಾವತ್ತೂ ಕೂಡ ಜೊತೆಗಿರ್ತೀವಿ ಅಂತ ಹೇಳ್ತಾ ಏನಾದ್ರು ಸಗಮ್ ಟ್ಯಾಕಿಸ್ ರಸ್ತೆ ಕೂಡ ಬೇಗ ನೀವು ಕಾಮಗಾರಿ ಮುಗಿಸ್ಬೇಕು ಅದರ ಜೊತೆಗೆ ಇಲ್ಲಿ ನಗರದಲ್ಲಿ ತುಂಬಾ ಅವ್ಯವಸ್ಥೆ ಆಗಿರೋದ್ರಿಂದ ಅದನ್ನು ಬೇಗ ಸರ್ವ್ ನೀವು ಡಿವೈಡ್ ಆಗ್ಬಿಟ್ರೆ ಆದಷ್ಟು ಕೂಡಲೇ ಸಿಗ್ನಲ್ಸ್ ಅನ್ನ ಚಾಲನೆ ಮಾಡಕ್ಕೆ ನಮ್ಮ ಪೊಲೀಸ್ ಅಧಿಕಾರಿಗಳು ನಮ್ಮ ಶಾಸಕರು ಆ ಚಾಲನೆ ನೀಡ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ತಮಗೆ ನಾವು ಈ ಮನವಿ ಪತ್ರವನ್ನ ಈ ಮೇಲ್ಕಂಡಕ್ಕೆ ವಿಷಯಕ್ಕೆ ಸಂಬಂಧಿಸಿದಂತೆ ಮುಳಬಾಗಿಲು ಪಟ್ಟಣ ಸುಮಾರು ಹಳ್ಳಿಗಳಿಂದ ಕೂಡಿರುವಂತಹ ರೈತಾಬಿ ವರ್ಗದವರು ಮತ್ತು ಶಾಲಾ ಮಕ್ಕಳು ಸಾರ್ವಜನಿಕರು ಪ್ರತಿನಿತ್ಯ ತಮ್ಮ ದಿನನಿತ್ಯದ ಕೂಲಿ ಕೆಲಸಕ್ಕೆ ನಗರಕ್ಕೆ ಬಂದಿದ್ದು ಬರ್ತಿದ್ದು ಹೋಗುತ್ತಿದ್ದು ನಗರದ ಪ್ರಮುಖ ರಸ್ತೆಗಳಲ್ಲಿ ಡಿವಿಜಿ ಜಿ ರಸ್ತೆ ರಸ್ತೆಯಿಂದ ದೇವಿ ಭವನ್ ಹೋಟೆಲ್ ಮುಂಭಾಗದಲ್ಲಿ ಡಿವೈಡರ್ ಸಿಮೆಂಟ್ ಕಟ್ಟಡವನ್ನು ಅಳವಡಿಸಿದ್ರೆ ಅಲ್ಲಿ ಹಾಕಿರುವಂತಹ ಬ್ಯಾರಿಕೇಟ್ಗಳನ್ನು ತರುಗೊಳಿಸಿ ಅಪಘಾತಗಳು ಆಗದಂತೆ ಸಾರಿಗೆ ನಿಯಮ ಮನ್ಸೂಚನೆ ದೀಪಗಳನ್ನು ಅಳವಡಿಸುವುದರಿಂದ ಸಾರ್ವಜನಿಕರಿಗೆ ಪ್ರಯಾಣಿಕರಿಗೆ ಶಾಲಾ ಮಕ್ಕಳಿಗೆ ರೈತರಿಗೆ ಹಾಗೂ ವಾಹನಗಳಿಗೆ ಸವಾರರಿಗೆ ಅನುಕೂಲವಾಗುವಂತೆ ಅತಿ ಶೀಘ್ರದಲ್ಲೇ ಡಿವೈಡರ್ ಗಳನ್ನು ಸಿಮೆಂಟ್ ಕಟ್ಟಡವನ್ನು ಅಳವಡಿಸಬೇಕಂತ ತಮ್ಮಲ್ಲಿ ನಾವು ಮನವಿ ಮಾಡ್ತಾ ಇದ್ವಿ ಇವತ್ತು ಎಲ್ಲರೂ ಕೂಡ ಸೇರಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಎಲ್ಲರೂ ಕೂಡ ಸೇರಿ ಈ ಒಂದು ಮನವಿ ಪತ್ರವನ್ನ ತಮಗೆ ನಾವು ಕೊಡ್ತಾ ಇದೀವಿ ಆದಷ್ಟು ಬೇಗ ಜನಗಳಿಗೆ ತುಂಬಾ ತೊಂದರೆ ಆಗಿದೆ ಅನಾನುಕೂಲ ಆಗಿದೆ ತಮ್ಮ ಡಿವೈಡರ್ ಆಗ್ಬಿಟ್ರೆ ನಮ್ಗೆ ಏನಿಲ್ಲ ಸಮಸ್ಯೆ ಏನಾಗಿದೆ ಅಂದ್ರೆ ವಾಹನಗಳಿಗೆ ವಿದ್ಯಾರ್ಥಿಗಳಿಗೆ ನಾವು ಯೂಟನ್ ಅಲ್ಲೋ ತಗೊ ಸರ್ ಸರಿ ಸರ್ಕಾರಿ ಆಸ್ಪತ್ರೆ ಇದೆಯಲ್ಲ ಆ ಮುಂಬಾಗಿ ಯೂಟನ್ ತಗೊಂಡ್ಬರ್ಬೇಕು ತುಂಬಾ ಅನಾನುಕೂಲ ಆಗಿದೆ ಅದರಿಂದ ನೀವು ಡಿವೈಡರ್ ಆಗ್ಬಿಟ್ರೆ ಸಿಗ್ನಲ್ಸ್ ಓಪನ್ ಆಗುತ್ತೆ ಸ್ವಲ್ಪ ಜನಗಳಿಗೆ ಎಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ ಅಂತ ನಾವು ಈ ಮನವಿ ಪತ್ರವನ್ನ ತಮಗೆ ನೀಡ್ತಾ ಇದೀವಿ ನಾವು ಈ ಮನವಿ ಪತ್ರವನ್ನು ಸಿಗಿಸಿ ದಯವಿಟ್ಟು ನಮ್ಗೆ ಬೇಗ ಈ ಕೆಲಸ ಮಾಡಿಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದೀವಿ ಸರ್ಕಲ್ ಅಲ್ಲಿ ವಿದ್ಯುತ್ ದೀಪಗಳು ಅಳವಡಿಸೋ ಬಗ್ಗೆ ಸಾರ್ವಜನಿಕರು ಬಹಳ ದೀವನಗಳಿಂದ ತೊಂದರೆ ಆಗ್ತಾ ಇದೆ ಆ ಡಿವೈಡರ್ಗಳನ್ನ ಮೊತ್ತ ತೆಗೆದು ಬಿಟ್ಟು ಮತ್ತೆ ಅದನ್ನ ಪರ್ಮನೆಂಟ್ ಫಿಕ್ಸ್ ಮಾಡಿ ತರ ಮಾಡಿದ್ರೆ ಜಲ್ದಿ ಅದನ್ನ ಓಪನ್ ಮಾಡಿದ್ರೆ ಜನಗಳಿಗೆ ತೊಂದರೆ ಆಗ್ತಾ ಇದೆ ಅದರಿಂದ ತಾವು ದಯವಿಟ್ಟು ಸ್ವಲ್ಪ ಇದು ಮಾಡಿ ಮಾಡ್ಕೊಳ್ಳಿ ಅದೇ ನೀವು ಮನವಿ ಪತ್ರವನ್ನು ಕೊಟ್ಟಿದ್ದೀರಿ ಈಗಾಗಲೇ ಶಾಸಕರು ಇದಕ್ಕೆ ಚಾಲನೆ ಕೊಟ್ಟಿದ್ದಾರೆ ಆ ಪೊಲೀಸು ಮತ್ತು ಲೋಕೋಪಯೋಗಿ ಸಹ ಸಹಕಾರದಲ್ಲಿ ವೈಜ್ಞಾನಿಕ ರೀತಿಯಲ್ಲಿ ಎಲ್ಲಿ ಅದು ಮೀಡಿಯನ್ನು ಅಳವಡಿಸಬೇಕು ಮತ್ತು ಸಂಚಾರಿ ನಿಯಮವನ್ನು ಯಾವ ರೀತಿ ಪಾಲನೆ ಮಾಡಬೇಕು ಎಲ್ಲಾ ಇಲಾಖೆಗಳ ಸಹಯೋಗದೊಂದಿಗೆ ಇವನ್ನು ನಗರಸಭೆ ವತಿಯಿಂದ ಕೂಡ ನಾವೆಲ್ಲರೂ ಜಂಟಿಯಾಗಿ ಕಾರ್ಯಾಚರಣೆ ಮಾಡಿ ಸಾಧ್ಯವಾದಷ್ಟು ಬೇಗ ಈ ಒಂದು ಸಮಸ್ಯೆಯಿಂದ ಪರಿಹಾರನ ಹುಡುಕ್ಕೊಡ್ತಾ ಇದೀವಿ ಅದಕ್ಕೆ ಶಾಸಕರು ಸಂಪೂರ್ಣ ಬೆಂಬಲ ನಮ್ಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಈಗ ನಾವು ಏನು ಭೂಕುಂಟೆ ರೋಡ್ ಇದೆ ಇದು ಕೂಡ ರಾಜ್ಯ ರಾಜ್ಯದ್ದಾರ ಆಗಿರೋದ್ರಿಂದ ಅದು ಮುಂದೆ ಕೂಡ ಸ್ವಲ್ಪ ಇಕ್ಕಟ್ಟು ಪರಿಸ್ಥಿತಿಯಲ್ಲಿ ಇದೆ ಅದಕ್ಕೆ ಮಧ್ಯದಲ್ಲಿ ನಾವು ಮೀಡಿಯನ್ನು ಅಳವಡಿಸಬೇಕು ಈಗ ನಾವು ಅದಕ್ಕೆ ಮಾರ್ಕಿಂಗ್ ಮಾಡುವಂತ ಕೆಲಸ ಈಗ ಪ್ರಾರಂಭ ಚಾಲನೆ ಕೊಡ್ತಾ ಇದೀವಿ ತಮ್ಮ ಎಲ್ಲರ ಸಹಕಾರ ಇದು ಕೊಡಿ ಬೇಗನೆ ನಾವೆಲ್ಲರೂ ಕಾಮಗಾರಿಯನ್ನು ಪೂರೈಸೋದಕ್ಕೆ ಪ್ರಯತ್ನ ಮಾಡ್ತೀವಿ ಥ್ಯಾಂಕ್ ಯು ನಮಸ್ಕಾರ